ಕೆ.ಜಿ. ನಾಗರಾಜ್ ಅಂತೇಳಿ ಸಿದ್ದಾಪುರದ ನಾಗರಿಕ, ಜೊತೆಯಲ್ಲಿ ವೃತ್ತಿಯಲ್ಲಿ ಬಿಸ್ನೆಸ್ ಮ್ಯಾನ್, ಪಾಲಿಟಿಷಿಯನ್ನು ಹೌದು. ಈ ಸಾರೆ ನಮ್ಮ ಈಗೇನು 7ನೇ ತಾರೀಕಿಗೆ ಎಲೆಕ್ಷನ್ ಬಂದಿದೆಯೋ, ಆ ಎಲೆಕ್ಷನ್ನಲ್ಲಿ ದೇಶದ ಪ್ರತಿಯೊಬ್ಬ ಪ್ರಜೆಯು ತನ್ನ ಹೊಣೆಯನ್ನು ಅರಿತು ಮತದಾನವನ್ನು ಮಾಡಬೇಕು. ಮತದಾನ ಮಾಡೋದ್ರಿಂದ ಈ ಸಂವಿಧಾನದ ವ್ಯವಸ್ಥೆಯೊಳಗೆ ಯಾವುದೇ ರೀತಿಯಲ್ಲಿ ನಮ್ಮ ಭಾಗವನ್ನು ವಹಿಸಬೇಕು ಅಂದರೆ ಮತದಾನ ಮಾಡಿದಾಗ ಮಾತ್ರ ನಾವು ಸಂವಿಧಾನಕ್ಕೆ ಒಂದು ಗೌರವ ಸೂಚಿಸಿದಂತೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ಭಾಗವಾಗಿ ಜಗತ್ತಿನ ಅತ್ಯಂತ ವ್ಯವಸ್ಥಿತವಾದಂಥ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ಮುಖ್ಯ ವಾಹಿನಿ ಅಂದರೆ ಮತದಾನ. ಮತದಾನ ಮಾಡೋದ್ರಿಂದ ನಮಗೆ ಬೇಕಾದಂಥ ಒಂದು ವ್ಯವಸ್ಥೆಯನ್ನು ಯಾವುದೇ ಪಕ್ಷ ಇರ್ಬೋದು, ಯಾವುದೇ ಪಾರ್ಟಿ ಇರ್ಬೋದು, ನಮ್ಮ ಇಚ್ಛೆಯಂತೆ ಆರಿಸುವಂಥ ಒಂದು ಕೆಲಸ ಆಗಬೇಕು. ಇದರಿಂದ ನಮ್ಮ ಮುಂದಿನ ಫ್ಯೂಚರ್ ಇನ್ನು 5 ವರ್ಷ ಇರ್ಬೋದು, ಮುಂದೆ ಬರುವ ಯಾವುದೇ ಒಂದು ವ್ಯವಸ್ಥೆಗೆ ಕೈ ಜೋಡಿಸಿದಂಥ, ಮತದಾನದಿಂದ ಕೈ ಜೋಡಿಸಿದಂಥ ಒಂದು ವ್ಯವಸ್ಥೆಗೆ ನಾವೆಲ್ಲ ಸೇರಿ ಸಹಕಾರಿಯಾಗ್ತೀವಿ ಅಂತೇಳಿ ನಾನು ಭಾವಿಸ್ತೀನಿ. ಸಂವಿಧಾನ ಅನ್ನೋದೇ ಒಂದು ನಮ್ಮ ಹಿಂದೂಗಳ ಮಟ್ಟಿಗೆ ಗೀತೆ ಇರ್ಬೋದು, ಮುಸ್ಲಿಮ್ಸ್ ಮಟ್ಟಿಗೆ ಕುರಾನ್ ಇರ್ಬೋದು, ಕ್ರಿಶ್ಚಿಯನ್ಸ್ ಮಟ್ಟಿಗೆ ಬೈಬಲ್ ಇರ್ಬೋದು, ಅಥವಾ ಸಿಖ್ಸ್ ಜನರಿಗೆ ಗ್ರಂಥ ಸಾಹೇಬ್ ಇರ್ಬೋದು. ಅಷ್ಟೇ ಪವಿತ್ರವಾದಂಥ ಒಂದು ವ್ಯವಸ್ಥೆ ಅಂದರೆ ಸಂವಿಧಾನ. ಸಂವಿಧಾನದ ಗೌರವ ಕೊಡಬೇಕು, ಸಂವಿಧಾನವನ್ನು ಎತ್ತಿಡಿಬೇಕು. ಸಂವಿಧಾನವನ್ನು ಯಾರೇ ಅಗೌರವ ಮಾಡಿದರೂ ಅವರಿಗೆ ತಕ್ಕ ಪಾಠ ಕಲಿಸುವಂಥ ಒಂದು ವ್ಯವಸ್ಥೆ ಅಂದರೆ ಮತದಾನ. ಈ ಮತದಾನದ ಮುಖೇನ ನಮ್ಮ ಭಾರತೀಯ ಸಂವಿಧಾನಕ್ಕೆ ಒಂದು ಗೌರವ ಸೂಚಿಸಬೇಕು ಅಂತ ಹೇಳಿ ನಾನು ಈ ಸಮಯದಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೇನೆ.